Mahadayi Kalasa Banduri ಯೋಜನೆಗಳನ್ನು ತಕ್ಷಣ ಜಾರಿಗೆ ತರುವಂತೆ ಹಾಗೂ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಅಖಿಲ ಕರ್ನಾಟಕ ರೈತ ಸಂಘ, ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಮತ್ತು ಹಸಿರು ಸೇನೆ ಬೆಂಗಳೂರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ belagavi ಪ್ರಾದೇಶಿಕ ಆಯುಕ್ತರ ಕಚೇರಿಯ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. TV20 kannada ವಾಹಿನಿಯ ಜೊತೆಗೆ ಮಾತನಾಡಿದ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಹನುಮಂತಪ್ಪ ದಿವಗಿಹಳ್ಳಿಯವರು, ಇವತ್ತು ಜಗತ್ತಿಗೆ ಅನ್ನ ಕೊಡುವ ರೈತ ಸಂಕಷ್ಟದಲ್ಲಿದ್ದಾನೆ. ಬಿಜೆಪಿಯವರು ಕಾಂಗ್ರೆಸ್ ಸರ್ಕಾರದ ಹಗರಣಗಳ ವಿರುದ್ಧ ಪಾದಯಾತ್ರೆ ಮಾಡ್ತಿದ್ದಾರೆ, ಆದರೆ ರೈತರ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ. ಹಾಗಾಗಿ ರಾಜ್ಯದ ರೈತ ಸಂಘಗಳ ಆಶ್ರಯದಲ್ಲಿ belagavi ಪ್ರಾದೇಶಿಕ ಆಯುಕ್ತರ ಕಚೇರಿಯ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಮಾಡ್ತಾ ಇದ್ದೇವೆ. ಶೀಘ್ರದಲ್ಲೇ ನಮಗೆ ನ್ಯಾಯ ಸಿಗಬೇಕು ಎಂದು ಒತ್ತಾಯಿಸಿದ್ರು.
ಅಖಿಲ ಕರ್ನಾಟಕ ರೈತ ಸಂಘ ಹಾಗೂ ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಬೆಂಗಳೂರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟದಿಂದ ಇವತ್ತು ರೈತರ ವಿವಿಧ ಬೇಡಿಕೆಗಳ ಬಗ್ಗೆ ಮಾನ್ಯ ಪ್ರಾದೇಶಿಕ ಆಯುಕ್ತರ ಕಚೇರಿ ಮುಂದೆ ಇವತ್ತು ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರಮುಖವಾಗಿ ನಮ್ಮ ಬೇಡಿಕೆಗಳು ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನ ತಕ್ಷಣ ಜಾರಿಗೆ ತರಬೇಕು ಹಾಗೂ ರೈತರ ಸಾಲವನ್ನ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ, ಸಹಕಾರ ಸಂಘಗಳಲ್ಲಿರುವಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳಿರುವಂತಹ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡಬೇಕು ಹಾಗೂ ಅರಣ್ಯ ಭೂಮಿ ಬಗರಕುಂ ಸಾಗುವಳಿ ಮಾಡಿದಂಥ ರೈತರಿಗೆ ಹಕ್ಕುಪತ್ರವನ್ನು ನೀಡಬೇಕು. ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ ನಾವು ಈಗಾಗಲೇ ಒಂದು ವಾರಗಳಿಂದ ಮನವಿಯನ್ನು ಸಲ್ಲಿಸಿ ಮಾನ್ಯ ಪ್ರಾದೇಶಿಕ ಆಯುಕ್ತರು 6 ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನ ಕರೆದು ಒಂದು ಸಭೆಯನ್ನ ಮಾಡಬೇಕು. ಆ ಸಭೆಯಲ್ಲಿ ನಮ್ಮ ರೈತ ಮುಖಂಡರು ಎಲ್ಲರೂ ಒಟ್ಟಿಗೆ ಭಾಗವಹಿಸ್ತಿದ್ದೀವಿ, ತಮ್ಮ ಅಧ್ಯಕ್ಷತೆಯಲ್ಲಿ ಮಾಡ್ರಿ ಅಂತ ಮನವಿಯನ್ನು ಸಲ್ಲಿಸಿದ್ವಿ. ಮಾನ್ಯರು ಬೆಂಗಳೂರಿನಲ್ಲಿ ಇರುವುದರಿಂದ ಇವತ್ತು ಸಭೆಯನ್ನ ಕರೀತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಮ್ಮ ಚಳವಳಿ ನಿರಂತರವಾಗಿ ಮಾಡ್ತಾ ಇದ್ದೇವೆ. ಈ ಚಳವಳಿಗೆ ದಿನನಿತ್ಯ ನೂರಾರು ಜನ ಬರುವಂತ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ರೈತ ಸಂಘಟನೆಯಿಂದ. ಹಾಗೂ ಇವತ್ತು ಬೆಳಗಾವಿ ಜಿಲ್ಲೆಯಿಂದ ಹಾಗೂ ಬಾಗಲಕೋಟೆ ಜಿಲ್ಲೆಯಿಂದ, ಹಾವೇರಿ ಜಿಲ್ಲೆಯಿಂದ, ಧಾರವಾಡ ಜಿಲ್ಲೆಯಿಂದ ಇವತ್ತು ಕೆಲವೊಂದಿಷ್ಟು ಮುಖಂಡರು ಭಾಗವಹಿಸಿದ್ದೇವೆ. ನಾಳಿಂದ ಮತ್ತೆ ಹೆಚ್ಚಿನ ಒಂದು ರೈತ ಮುಖಂಡರು ಭಾಗವಹಿಸುವಂತ ವಿಚಾರವಿದೆ. ಇವತ್ತು ಮಾನ್ಯ ಸಚಿವರಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು ಹಾಗೂ ಪ್ರಾದೇಶಿಕ ಆಯುಕ್ತರಿರ್ಬೋದು, ನಮ್ಮ ಬೇಡಿಕೆಗಳ ಬಗ್ಗೆ ಬಂದು ನಮ್ಮನ್ನು ವಿಚಾರ ಮಾಡಿ ರೈತ ಮುಖಂಡರನ್ನ ಸಮಸ್ಯೆಗಳನ್ನು ಬಗೆಹರಿಸ್ತೇವೆ ಅಂತ ಹೇಳಿದ್ರೆ ನಾವು ಎಲ್ಲಾ ರೈತ ಮುಖಂಡರು ಒಪ್ಕೊಂಡ್ರೆ ಚಳವಳಿಯನ್ನು ವಾಪಸ್ ತಗೊಂತೀವಿ, ಇಲ್ಲ ಅಂತ ಹೇಳಿದ್ರೆ ನಾವು ಚಳವಳಿಯನ್ನು ಯಾವುದೇ ಕಾರಣಕ್ಕೂ ವಾಪಸ್ ತಗೊಳ್ಳೋದಿಲ್ಲ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿಯನ್ನು ಅನುಸರಿಸುತ್ತದೆ. ಇವತ್ತು ರಾಜ್ಯ ಸರ್ಕಾರದ ಒಂದು ಹಗರಣದ ಬಗ್ಗೆ ನಮ್ಮ ರಾಜ್ಯದಲ್ಲಿರುವಂತಹ ವಿರೋಧ ಪಕ್ಷದ ಬಿಜೆಪಿ ಸರ್ಕಾರ ಪಾದಯಾತ್ರೆಯನ್ನು ಮಾಡ್ತು. ಆದರೆ ರೈತರ ಬಗ್ಗೆ ಯಾಕೆ ಪಾದಯಾತ್ರೆಯನ್ನು ಮಾಡ್ತಾ ಇಲ್ಲ? ರೈತರು ಸಂಕಷ್ಟದಲ್ಲಿದ್ದಾರೆ. ಇವತ್ತು ಬೆಳೆ ಹಾನಿಯಾಗಿದೆ, ರೈತರದು ಬೆಳೆ ವಿಮೆ ತುಂಬಿದ್ದು ಬಂದಿಲ್ಲ. ಇವತ್ತು ಸಾಲವನ್ನು ಮನ್ನಾ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ವರ್ಷಗಟ್ಟಲೆ ಇವತ್ತು ಹೋರಾಟವನ್ನು ಮಾಡ್ತಿದ್ದೇವೆ. ನಮ್ಮ ಬೇಡಿಕೆಗಳು ಈಡೇರ್ತಲ್ಲ. ಅದಕ್ಕೆ ನಾವು 2 ದಿವಸ ಕಾಲಾವಕಾಶವನ್ನು ನೋಡ್ತೇವೆ. ಯಾರೂ ಬರಲಿಲ್ಲ ಅಂತ ಹೇಳಿದ್ರೆ ಆಗಸ್ಟ್ 15ರಂದು ದೊಡ್ಡ ಮಟ್ಟದಲ್ಲಿ ಚಳವಳಿಯನ್ನು ಇಲ್ಲಿ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಮ್ಮ ಈ ಒಂದು ವೇದಿಕೆ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಹನುಮಂತಪ್ಪ ದಿವಿಗೆಹಳ್ಳಿ, ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು.
ನೇಗಿಲಯೋಗಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಧರ್ಮರಾಜ್ ಗೌಡರ್ ಮಾತನಾಡಿ, ರೈತರ ಬಗ್ಗೆ ಯಾವುದೇ ಸರ್ಕಾರಗಳು ದೃಢ ನಿರ್ಧಾರ ತೆಗೆದುಕೊಳ್ಳುತ್ತಿಲ್ಲ. ರೈತರಿಗೆ ಸರ್ಕಾರ ಮಾಡಿದ ಘೋಷಣೆಗಳು ಕಾರ್ಯರೂಪಕ್ಕೆ ಬರೋದೇ ಇಲ್ಲ. ರೈತರಿಗೆ ಇರುವ ಸಮಸ್ಯೆಗಳು ಪರಿಹಾರ ಆಗಲು ಸರ್ಕಾರ ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಮಹನೀಯರು ಗಾಂಧೀಜಿಯವರೊಂದು ಪ್ರತಿಮೆ ಒಂದು ನಮ್ಮ ಫೋಟೋ ಇಡೋದ್ರ ಮುಖಾಂತರ ನಾವು ಚಳವಳಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಅಂದ್ರೆ 2 ದಿವಸಗಳ ಮುಂಚೆನೆ, ಇವತ್ತು ತಾರೀಕು 13, ನಾಳಿದ್ದು ನಾಡ್ದ ಆಗಸ್ಟ್ 15. ಯಾಕಪ್ಪ ಅಂತಂದ್ರ ಸ್ವತಂತ್ರ ಸಿಕ್ಕಿದ್ರು ಕೂಡ ರೈತ ಕುಲಕ್ಕ ಸ್ವತಂತ್ರ ಮತ್ತು ತಮ್ಮ ಸ್ವಂತ ಅಭಿಪ್ರಾಯವನ್ನು ಯಾವುದೇ ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಸತತ 45ರಿಂದ 50 ವರ್ಷ ಇನ್ನುವರೆಗೆ ಆತು ಒಂದು ಪಕ್ಷ ಆಳ್ತಿತ್ತು. ಆಮ್ಯಾಗ ಕೆಲವೊಂದು ಪಕ್ಷಗಳು ಆಳ್ತದವ. ಒಂದು ರೈತರ ಪರವಾಗಿ ಯಾವುದೇ ಸರ್ಕಾರಗಳು ದೃಢ ನಿರ್ಧಾರ ತಗೊಳ್ತಾ ಇಲ್ಲ. ಚಾರು ಚೀರು ಕೊಟ್ಕೊಂತ ಕೆಲವೊಂದು ಘೋಷಣೆಗಳನ್ನ ಮಾಡ್ತಾರ. ಅವು ಸರ್ಕಾರ ಪರವಾಗಿ ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಹೊಟ್ಟೆ ತುಂಬತಕ್ಕಂತ ಯೋಜನೆಗಳು. ಯಾಕಪ್ಪ ಅಂತಂದ್ರ ನಮ್ಗ ಬಹಳ ವರ್ಷಗಳಿಂದ ನಾವು ರೈತರು 80% ರೈತರು ನಾವು ದೇಶದಲ್ಲಿ ವಾಸ ಮಾಡ್ತಾ ಇದೀವಿ. ಆದ್ರೆ ಈ ರೈತರ ಸಮಸ್ಯೆಗಳ ಬಗ್ಗೆ ಯಾವುದೇ ಸರ್ಕಾರಗಳು ದೃಢ ನಿರ್ಧಾರ ತಗೋತಾ ಇಲ್ಲ. ಸ್ವಲ್ಪ ಕೊಟ್ಟಂಗ್ ಮಾಡೋದು, ಆಮೇಲೆ ಬಿಟ್ಟಂಗ್ ಮಾಡೋದು, ಸ್ವಲ್ಪ ಕೊಟ್ಟಂಗ್ ಮಾಡೋದು, ಆಮೇಲೆ ಬಿಟ್ಟಂಗ್ ಮಾಡೋದು. ಯಥೇಚ್ಛವಾಗಿ ನಿಮ್ಗೆ ಹೇಳ್ಬೇಕಂದ್ರ ನಗರದೊಳಗ ಸರ್ಕಾರಿ APMC ಮುಚ್ಚಿ ಪ್ರೈವೇಟ್ APMC start ಆಗೈತಿ. ಸರ್ಕಾರಿ APMCಗೆ ಯಾವ ರೀತಿನೊಳಗ ಕಾಯಕಲ್ಪ ಕಲಿಸ್ಬೇಕು ಎಲ್ಲ ಕಲ್ಪಿಸಿದ್ರು ಕೂಡ ಈ ಸರ್ಕಾರಿ ಬಿಟ್ಟು ಪ್ರೈವೇಟ್ ಒಂದು APMC ಆಗಿದೆ. ಮಹದಾಯಿದು ಈಗ ನೂರಾರು ವರ್ಷಗಳಿಂದ ಮಹದಾಯಿ ಹೋರಾಟ ನಮ್ಮ ರೈತರ ಮುಖಂಡರುಗಳು ರೈತರು ಮಾಡ್ಕೊಂತಾನೆ ಬಂದಾರ. ಕಳಸಾ ಬಂಡೂರಿ ನಮ್ಮ ನೆಲದಲ್ಲಿ ಹುಟ್ಟಿ ಇಲ್ಲೇ ಆಜುಬಾಜು ತಾಲೂಕುಗಳಿಗೆ ಅದು ಉಪಯೋಗ ಇಲ್ದಂಗ ಆಗೈತಿ. ಅದಕ್ಕೂ ಕೂಡ ಒಂದು ಕಾಯಕಲ್ಪ ಕಲಿಸ್ಬೇಕು. ಈ ಕೂಡಲೇ ಕಳಸಾ ಬಂಡೂರಿಯ ಯೋಜನೆ ಒಂದು ಕೆಲಸವನ್ನ ಪ್ರಾರಂಭ ಮಾಡಬೇಕು.
ರೈತರಿಗೆ ಧ್ವನಿಯಾಗಿ ಇದನ್ನ ಮಾಡಬೇಕು. ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳು 55 ಇಲಾಖೆಗಳ ಅಧಿಕಾರಿಗಳನ್ನ ನಮ್ಮ ವೇದಿಕೆ ಕರೆಸ್ಬೇಕಂತೇಳಿ ನಿನ್ನೆ ನಾವು ನಮ್ಮ ಸಂಘಟನೆ ವತಿಯಿಂದ ಅರ್ಜಿ ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳು ಇನ್ನೂವರೆಗೆ ಆತು ಈ ಒಂದು ವೇದಿಕೆಗೆ ಆಗಮಿಸಿಲ್ಲ. ಎಲ್ಲೋ ಪ್ರವಾಸದಲ್ಲಿ ಅದಾರ, ಬರ್ತಾ ಇದಾರ ಬರ್ತಾ ಇದಾರ ಅಂತ ಹೇಳ್ತಾರೆ. ಸುಮಾರು 12 ಗಂಟೆ ಆಯ್ತು, ಇನ್ನೂವರೆಗೆ ಆಯ್ತು ಬಂದಿಲ್ಲ. ಎಲ್ಲೇ ಇದ್ರೂ ಕೂಡ ಜಿಲ್ಲಾಧಿಕಾರಿಗಳು ಈ ವೇದಿಕೆಗೆ ಬಂದು ನಿನ್ನೆ ನಾವು ಒಂದು ಪತ್ರದ ಕೊಟ್ಟಿರೋ ಮುಖಾಂತರ 55 ಇಲಾಖೆ ಅಧಿಕಾರಿಗಳು ಬಂದು ರೈತರ ಸಮಸ್ಯೆಗಳು ಪರಿಯೋಪರವಾಗಿ ಕೇಳಿ ನಮಗೆ ಒಂದು ಪರಿಹಾರ ಕೊಡಿಸ್ಬೇಕಾಗಿ ತಮ್ಮ ವಾಹಿನಿ ಮುಖಾಂತರ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಒಂದು ವಿಭಾಗೀಯ ಅಧಿಕಾರಿಗಳಿಗೂ ಕೂಡ.
ಹೆಸರು ಸರ್ ನಿಮ್ದು?
ಧರ್ಮರಾಜ್ ಚಂದ್ರಪ್ಪ ಗೌಡರ್, ನೇಗಿಲಯೋಗಿ ಸುರಕ್ಷಾ ರೈತ ರಾಜ್ಯಾಧ್ಯಕ್ಷರು ಮತ್ತು ಒಕ್ಕೂಟ ಒಬ್ಬ ಸದಸ್ಯರು.
ಈ ಸಂದರ್ಭದಲ್ಲಿ ಬೀರಪ್ಪ ದೇಸ್ನೂರ್, ಕಿಶೋರ್ ಮಿಠಾರಿ, ಮಹಾದೇವಿ ಹುಯಿಲ್ಗೋಳ್, ಡಿಎಚ್ ನವಲ್ಗುಂದ್, ಮಹಾಂತೇಶ್ ಗೌರಿ, ಶಂಕರ್ ಅಂಬ್ಲಿ, ಮಹಾಂತೇಶ್ ಕಮ್ತೆ, ಗಣೇಶ್ ಇಳಿಗೇರ್, ಮಾಲ್ತೇಶ್ ಈರಣ್ಣ ಅಂಗಡಿ, ಹೇಮಾ ಕಾಜ್ಗಾರ್, ವೀರನಗೌಡ ಪಾಟೀಲ್, ಬಸವರಾಜ್ ಬಾರಿಗಿಡದ್, ನಾಗರಾಜ್ ಹೂಗಾರ್, ಶಿವಾನಂದ್ ಮತ್ತಿಹಳ್ಳಿ, ಬಸಣ್ಣ ಕೋಡಿಹಳ್ಳಿ, ಕಿಶೋರ್ ಮಿಠಾರಿ ಸೇರಿದಂತೆ ಅನೇಕ ರೈತರು ಧರಣಿಯಲ್ಲಿ ಭಾಗವಹಿಸಿದ್ರು. ವರದಿ ಈರಣ್ಣ ಗಣಾಚಾರಿ, TV20 Kannada news, Belagavi. ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.